ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇದೀಗಾಗಲೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಏನು ಎಲೆಕ್ಷನ್ನ ಫಲಿತಾಂಶ ಇದೆ ಹೊರಬಿದ್ದಿದೆ. ನೋಟಕ್ಕೆ ಇಪ್ಪತ್ತ್ಮೂರು ಸಾವಿರ ಮತಗಳನ್ನು ಬಂದಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇದೊಂದು ಒಳ್ಳೆ ಬೆಳವಣಿಗೆ. ನಮ್ಮ ಸೌಜನ್ಯ ಪರ ಹೋರಾಟಕ್ಕೆ ಒಂದು ದೊಡ್ಡ ಮಟ್ಟದ ಒಂದು ಶಕ್ತಿ ಬಂದಾಗೆ ಆಯಿತು. ಯಾಕಂತ ಹೇಳಿದರೆ ನಾನು ಮೊನ್ನೆನೇ ನಾನು ಹೇಳಿದ್ದೇನೆ, ನಮಗೆ ಒಂದು ಹತ್ತು ಮಾ ಓಟು ಬಂದರೆ ಕೂಡ ನೋಟದಿಂದ ಅದು ನಮ್ಮ ಶಕ್ತಿ ಅದು. ಯಾಕಂತ ಹೇಳಿದರೆ ನಮ್ಮದು ರಾಜಕೀಯ ಪಕ್ಷ ಅಲ್ಲ, ಯಾವುದೇ ಫಲಾಪೇಕ್ಷೆ. ಯಾಕಂತ ಹೇಳಿದರೆ ಸೌಜನ್ಯನ ಹೋರಾಟ ನಿರಂತರವಾಗಿ ನಡೀತಾ ಇರಬೇಕು, ಈ ಎಲೆಕ್ಷನಿಂದಾಗಿ ಹೋರಾಟ ನಿಲ್ಬಾರ್ದು ಅನ್ನುವಂಥ ಒಂದು ಭಾವನೆ ಇದ್ದದ್ದು. ಜನರ ಅಪೇಕ್ಷೆಯ ಮೇರೆಗೆ ನಾವು ನೋಟವನ್ನು ಕೇಳ್ಕೊಂಡಿದ್ದೇವೆ. ಇದು ದೊಡ್ಡ ಮಟ್ಟದ ಒಂದು ಏನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಇಪ್ಪತ್ತ್ಮೂರು ಸಾವಿರದ ಐನೂರು ಓಟು ಸಿಗುದು, ಐನೂರ ಹದಿಮೂರು ಎಷ್ಟು ಓಟು ಸಿಗುದು ಅಂತ ಹೇಳಿದರೆ ಸಾಮಾನ್ಯ ಅಲ್ಲ. ಇವತ್ತು ನಾವು ನಾವು ಕರೆ ಕೊಟ್ಟಂಥದ್ದು ಇಡೀ ರಾಜ್ಯ ಮಟ್ಟದ ಇದರಲ್ಲಿ ನಾವು ಕರೆ ಕೊಟ್ಟಿದ್ದೇವೆ. ಇಡೀ ರಾಜ್ಯದಲ್ಲಿ ನಮ್ಮ ಎಲ್ಲೆಲ್ಲಿ ಟೀಮ್ಗಳಿದೆ ಅಲ್ಲಲ್ಲಿ ಒಂದು ನೋಟದ ಅಭಿಯಾನ ಮಾಡಿ ಅಂತ ಹೇಳಿ. ಈ ರಾಜ್ಯದಲ್ಲಿ ಎರಡು ಲಕ್ಷದ ಹನ್ನೆರಡು ಸಾವಿರಕ್ಕಿಂತ ಮೇಲೆ ಮತ ನೋಟಕ್ಕೆ ಮತದಾನ ಆಗಿದೆ.
ನೋಟದಿಂದ
ಏ ಎಷ್ಟು ಬೇಕಿನ್ನು, ಸಾಕಾಗುದಿಲ್ವಾ?
ಹಾಗಾದ್ರೆ ತೃಪ್ತರು ನೀವು ನೋಟದಿಂದ?
ಅಯ್ಯೋ ಖಂಡಿತ. ಯಾಕಂತ ಹೇಳಿದ್ರೆ ಕಣ್ಣು ಕಣ್ಣಿದ್ದು ಕುರುಡರಾಗಿ, ಕಿವಿ ಇದ್ದು ಕಿವುಡರಾಗಿ, ಬಾಯಿ ಇದ್ದು ಮೂಗರಾಗಿ ಕೂತಂತ ಜನಗಳಿಗೆ ಇದು ದೊಡ್ಡ ಸಂದೇಶ, ಇದು ದೊಡ್ಡ ಸಂದೇಶ ಇದು. ಇದೇನು ಕಮ್ಮಿ ಅಲ್ಲ ಸ್ವಾಮಿ ಇದು. ನಿಮ್ಗೆ ಅನ್ಸ್ಬೋದು, ನಿಮ್ಗೆ ಅನ್ಸ್ಬೋದು. ಈಗ ಹಾಗಾದ್ರೆ ಮೋದಿಗೆ ಹೇಗೆ ಆಗಿರ್ಬೋದು, ಮೋದಿಗೆ ಹೇಗೆ ಆಗಿರ್ಬೋದು? ನೀವು ಯೋಚನೆ ಮಾಡಿ. ನಾವೇನು ರಾಜಕೀಯ ವ್ಯಕ್ತಿಗಳಲ್ಲ. ಎಷ್ಟು ಸೀಟುಗಳನ್ನು ಪಡ್ಕೊಂಡಿದ್ದಾರೆ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹದಿನಾಲ್ಕರಲ್ಲಿ ಎಷ್ಟು ಸೀಟು ಪಡ್ಕೊಂಡಿದ್ದಾರೆ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಷ್ಟು ಸೀಟು ಪಡ್ಕೊಂಡಿದ್ದಾರೆ? ಈ ಸಲ ಎಷ್ಟು? ಹತ್ತು ಅರವತ್ತೈದು ಸೀಟ್ ಕಮ್ಮಿ ಆಯ್ತು ಅವರಿಗೆ. ನಾವು ಸೌಜನ್ಯನ ಮತದ ಇದಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ನಾವು ಭಿಕ್ಷೆ ಬೇಡ್ತಾ ಇದ್ದದ್ದು ಜನರ ಹತ್ರ. ನೋಟಕ್ಕೆ ಮತದಾನ ಮಾಡಿ ನಮ್ಗೆ ಒಂದು ಶಕ್ತಿ ಕೊಡಿ ಅಂತ ಹೇಳಿ ಭಿಕ್ಷೆ ಬೇಡ್ತಾ ಇದ್ದದ್ದು ನಾವು ಜನಗಳ ಹತ್ರ. ಇವತ್ತು ಇಷ್ಟು ದೊಡ್ಡ ರಾಷ್ಟ್ರೀಯ ಮಟ್ಟದ ಪಕ್ಷಗಳು ಇವತ್ತು ಇವತ್ತು ಬೀದಿ ಬಿಕಾರಿಯಾಗೆ ಅಂಗಾಲಾಚುವಂತ ಪರಿಸ್ಥಿತಿ ಬಂತಲ್ಲ ಈಗ. ಇದು ಸೌಜನ್ಯನ ಹೋರಾಟದ ಶಕ್ತಿ. ಆ ಧರ್ಮಪೀಠದಲ್ಲಿ, ನ್ಯಾಯಪೀಠದಲ್ಲಿ ಆದಂತ ಅನ್ಯಾಯದ ಪರವಾಗಿ ನಿಂತವರಿಗೆ ಇದು ತಕ್ಕ ಶಿಕ್ಷೆ. ಕಾಂಗ್ರೆಸ್ನವನು ಇರ್ಬೋದು, ಬಿಜೆಪಿಯವನು ಇರ್ಬೋದು. ಇವತ್ತು ಅಂಕಿಅಂಶದ ಮುಖಾಂತರ ಒಂದು ಇಂಜೆಕ್ಷನ್ ಕೊಟ್ಟಿದ್ದಾರೆ ಆ ದೇವರು, ಆ ಅಣ್ಣಪ್ಪ ಸ್ವಾಮಿ, ಆ ಮಂಜುನಾಥ ದೇವರು. ಮುಂದಿನ ದಿನಗಳಲ್ಲಿ ಇದು ಎಲ್ಲಿಗೆ ಮುಟ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇನ್ನಾದ್ರೂ ಎಚ್ಚೆತ್ತುಕೊಳ್ಳಿ. ನಾನು ಮೊನ್ನೆನೇ ಹೇಳಿದ್ದೇನೆ, ಮೊನ್ನೆನೇ ಹೇಳಿದ್ದೇನೆ, ಹನ್ನೆರಡು ವರ್ಷದಿಂದ ಹೇಳ್ತಾ ಬರ್ತಾ ಇದ್ದೇನೆ. ನಾನು ಕಳೆದ ಚುನಾವಣೆಯಲ್ಲಿ ಕೂಡ ಹೇಳಿದ್ದೇನೆ. ಕಳೆದ ಯಾವುದು ನೆಟ್ಟರ್ ಪ್ರವೀಣ ಹತ್ಯಾದ ಸಂದರ್ಭದಲ್ಲಿ ಕೂಡ ಮಂಗಳೂರಿನಲ್ಲಿ ಒಂದು ನ್ಯೂಸ್ ನೈನ್ ಅಂತ ಎನ್ನುವ ಒಂದು ಚಾನೆಲ್ನಲ್ಲಿ ಒಂದು ಗಂಟೆ ಹತ್ತು ನಿಮಿಷ ಮಾತಾಡಿದ್ದೇನೆ. ಆ ಮಾಧ್ಯಮದಲ್ಲಿ ನಾನು ಒಂದು ಗಂಟೆ ಹತ್ತು ನಿಮಿಷದಲ್ಲಿ ಕೂಡ ಇದನ್ನು ಹೇಳಿದ್ದೇನೆ. ಯಾವಾಗ ಅತ್ಯಾಚಾರಿಗಳಿದ್ದಾರೋ, ಅತ್ಯಾಚಾರಿಗಳ ರಕ್ಷಕರಿದ್ದಾರೋ ಅವರನ್ನು ಏನು ನೀವು ರಾಜ್ಯಸಭೆಯ ಸದಸ್ಯರನ್ನಾಗಿ ಮಾಡಿ ಬಿಜೆಪಿಯವರು ನಿಮ್ಮ ಜೊತೆ ಸೇರಿಸ್ಕೊಂಡಿದ್ದೀರಾ, ನಿಮ್ಮ ಪಾರ್ಟಿ ಸರ್ವನಾಶ ಆಗ್ತದೆ ಅಂತೇಳಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅದು ಆ ಮಾತು ನೆರವೇರಿತು. ಏನು ಬಿಜೆಪಿ ಅಧಿಕಾರದಲ್ಲಿದ್ದಂಥ ಬಿಜೆಪಿ ಅಧಿಕಾರದಿಂದ ಕೆಳಗಿಳಿತು. ಏನು ವಿರೋಧ ಪಕ್ಷದಲ್ಲಿದ್ದಂಥ ಕಾಂಗ್ರೆಸ್ ನೂರ ಮೂವತ್ತಾರು ಸೀಟ್ ತಕೊಂಡು ರಾಜ್ಯಾಡಳಿತ ಮಾಡ್ತಾ ಇದ್ದೀವಿ. ಆಗ್ಲೇ ಹೇಳಿದ್ದೇನೆ ನಾನು, ತಪ್ಪು ಮಾಡಬೇಡಿ ಮಾಡಬೇಡಿ, ಇದು ನ್ಯಾಯಪೀಠದಲ್ಲಿ ಆದಂಥ ತಪ್ಪುಗಳು ಅಂತ ಹೇಳಿ ಕೇಳಲಿಲ್ಲ ನೀವು. ಇವತ್ತೇನಾಯ್ತು? ಇವತ್ತೇನಾಯ್ತು? ಅದೇ ಬಿಜೆಪಿ ಅರವತ್ತು ಅರವತ್ತೈದು ಸೀಟ್ ಕಮ್ಮಿ ಬಂತು. ಇನ್ನು ಯಾರ್ಯಾರ ಹತ್ರ ಬೀದಿಯಲ್ಲಿ ಕೂತ್ಕೊಂಡ್ರು ಭಿಕ್ಷೆ ಬಿಡಬೇಕು ಮೋದಿಜಿಯವರು, ತಪ್ಪಲ್ವಾ? ಕೈಗೆ ಬಂದಂತ ಅವಕಾಶವನ್ನು ಬರೇ ಒಂದು ಅತ್ಯಾಚಾರಿಗಳ ರಕ್ಷಣೆಗೋಸ್ಕರ ನೀವು ಇಡೀ ಪಾರ್ಟಿಯನ್ನು, ಈ ಸತ್ಯದ, ಧರ್ಮದ, ನ್ಯಾಯದ ಮತದಾನವನ್ನು ತಗೊಂಡು ನೀವು ಒಬ್ಬೊಬ್ಬರ ರಕ್ಷಣೆಗೆ ಹೊರಟ್ರಲ್ಲ ನೀವು, ಇದು ಶಾಪ ನಿಮ್ಗೆ. ಇನ್ನು ಮುಂದಕ್ಕೆ ಹೇಳ್ತೇನೆ, ಇನ್ನು ಮುಂದಕ್ಕಿದೆ ನಿಮ್ಗೆ. ಇವತ್ತು ಅಂಕಿ ಅಂಶದಲ್ಲಿ ಏರುಪೇರಾಗಿ ನಿಮ್ಮನ್ನು ನತಮಸ್ತಕರನ್ನಾಗಿ ಮಾಡಿದೆ ಆ ಧರ್ಮಪೀಠ, ನ್ಯಾಯಪೀಠ. ಮುಂದಿನ ದಿನಗಳಲ್ಲಿ ಇದಕ್ಕಿಂತ ದೊಡ್ಡ ಮಾರಿ ಹಬ್ಬ ಕಾದಿದೆ. ಎಚ್ಚೆತ್ತುಕೊಳ್ಳಿ, ಇನ್ನಾದ್ರೂ ಇನ್ನಾದ್ರೂ ಎಚ್ಚೆತ್ತುಕೊಳ್ಳಿ, ಇನ್ನಾದ್ರೂ ಎಚ್ಚೆತ್ತುಕೊಳ್ಳಿ. ನಮ್ಗೆ ಸಿಕ್ಕಿದಂತ ಮತದಾನ ದೊಡ್ಡ ದಾನ ಅದು, ನಮ್ಗೆ ನಮ್ಗೆ ವರ ಅದು.
ಅಲ್ಲ
ಏನು ಇಪ್ಪತ್ತ ಮೂರು ಸಾವಿರ ಓಟು ದಕ್ಷಿಣ ಕನ್ನಡದಲ್ಲಿ ಕಮ್ಮಿ ಅಲ್ಲ ಸ್ವಾಮಿ ಇದು.
ಅಲ್ಲ ಎಲ್ಲರನ್ನು ನಿದ್ದೆಗೆಡಿಸಿತ್ತು.
ಹ್ಮ್
ಆದ್ರೂ ಅನ್ಕೊಂಡಷ್ಟು ಮಟ್ಟಿಗೆ ನೋಟ ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತದೆ.
ಬೇಡ ಬಿಡಿ, ಅದರಲ್ಲಿ ಏನಾಗಿದೆ ಏನು ಹೋಗಿದೆ ನಮ್ಗೆ ಗೊತ್ತಿಲ್ಲ, ನಾವು ಅದನ್ನೆಲ್ಲ ನೋಡ್ಲಿಕ್ಕೆ ಹೋಗುದಿಲ್ಲ ಸ್ವಾಮಿ. ನಾವು ಸತ್ಯದ ಪರವಾಗಿ ಹೋರಾಟ ಮಾಡುವವರು.
ಇಪ್ಪತ್ಮೂರು ಸಾವಿರ ಮತಗಳು ಸಾಕು ನಿಮಗೆ.
ಸಾಕು. ಯಾಕೆ ಸಾಕಾಗುದಿಲ್ವಾ? ಸ್ವಾಮಿ ವಿವೇಕಾನಂದರು ಹೇಳಿಲ್ವ ಅವತ್ತು ಚಿಕಾಗೋದಿಂದ ಬಂದು ಇಲ್ಲಿ ಈ ಮಣ್ಣಲ್ಲಿ ಹೊರಳುವಾಗ, ಸದೃಢವಾದ ಹತ್ತು ಯುವಕರು ಸಾಕು ನನಗೆ ಅಂತೇಳಿ, ಈ ದೇಶವನ್ನು ಕಟ್ಟಲಿಕ್ಕೆ, ಈ ಸನಾತನ ಹಿಂದೂ ಧರ್ಮದ ರಕ್ಷಣೆಗೆ ಅಂತೇಳಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಪ್ಪತ್ತ್ ಮೂರು ಸಾವಿರಕ್ಕಿಂತ ಅಧಿಕ ಮತದಾನ ಸಿಕ್ಕಿದೆ. ಇನ್ನು ಅದಕ್ಕೆ ಅದಕ್ಕಿಂತ ಮಿಗಿಲು ಏನ್ ಬೇಕು ಸ್ವಾಮಿ? ಚಾಪೆ ಇದ್ದಷ್ಟೇ ಕಾಲು ಚಾಚಬೇಕು.
ಬಂದದ್ದನ್ನು ನಾವು ಪಡ್ಕೊಳ್ಬೇಕು ಸ್ವಾಮಿ. ಇದು ಧರ್ಮ, ಇದು ಧರ್ಮ. ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರೆ ಇನ್ನೊಬ್ಬನ ಮನೆಯಿಂದ ಕೂಡ ಕಿತ್ತು ತಂದು ತಿನ್ನುವುದಲ್ಲ, ಇದಲ್ಲ, ಇದು ಪಾಠ ಅಲ್ಲ, ಧರ್ಮದ ಪಾಠ. ನಮ್ಗೆ ಎಷ್ಟು ಬಂದಿದೆ ಅದರಲ್ಲಿ ನಾವು ಸಂತುಷ್ಟರು. ನಾವು
ಈಗ ನೋಟ ಮುಗ್ದಿದೆ, ಮುಂದೆ ಏನು ಅಂತ?
ಮುಂದೆ ನಡೀತದೆ ಹೋರಾಟ. ಈಗ ನೋಡಿ ಯಾವ ಯಾವ ರೀತಿಯಲ್ಲಿ ನಡಿಬೇಕು, ಏನು ಹೋರಾಟಕ್ಕೇನು ಇದು ನೋಟವೇ ಒಂದು ದಾರಿಯ? ನೋಟ ಬರೀ ನಾವು ಸುಮ್ಮನೆ ಕೂರುವುದಕ್ಕೆ ಒಂದು ಕೆಲಸ ಅಷ್ಟೇ ನಮ್ಗೆ.
ನೋಟ ಮುಗ್ದಿದೆ, ಈಗಾಗಲೇ ಮಟನ್ ಅವ್ರು ಹೇಳಿದ್ರು ಮುಂದಿನ ದಿನಗಳಲ್ಲಿ ದೆಹಲಿಯಲ್ಲಿ
ಖಂಡಿತ ನಡೀತದೆ ಸ್ವಾಮಿ. ದೆಹಲಿಯಲ್ಲಿ ನಡೀತದೆ, ಬೆಂಗಳೂರಲ್ಲಿಯೂ ನಡೀತದೆ, ಮಂಗಳೂರಲ್ಲಿಯೂ ನಡೀತದೆ. ನಾವು ಎನ್ನೆಲ್ಲ ಇನ್ನು ಎಲ್ಲೆಲ್ಲಿ ಎಲ್ಲೆಲ್ಲಿ ಯಾವ ಯಾವ ರೀತಿಯಲ್ಲಿ ಮಾಡ್ತೇವೆ ಅಂತ ಹೇಳಿ ನಾವು ಏನೋ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ದೇವರು ನಮಗೆ ಆ ಧರ್ಮದ ಬುದ್ಧಿಯನ್ನು ಕೊಡ್ತಾರ, ಅದೇ ರೀತಿ ಹೋರಾಟವನ್ನು ಮಾಡುವಂಥದ್ದು.
ಎಲ್ಲ ಕಡೆ.
ನಾವು ಯಾರಿಗೂ ನಿಷ್ಠ. ಇವತ್ತು ನಾನು ಹೇಳುವಂಥದ್ದು, ಇವತ್ತು ಚೌಟ ಇರ್ಬೋದು, ಕೋಟ ಇರ್ಬೋದು, ಗೆದ್ದಿರ್ಬೋದು, ಇವತ್ತು ಕೂಡ ಹೇಳ್ತೇನೆ, ಮುಂದಕ್ಕಾದ್ರೂ ತಪ್ಪು ಮಾಡಬೇಡಿ ದಯವಿಟ್ಟು, ದಯವಿಟ್ಟು. ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ದೈವ ದೇವರ ತಾಣ ಇದು. ಇನ್ನು ಮುಂದಕ್ಕಾದ್ರೂ ದೇವರ ಅವಕಾಶವನ್ನು ಕೊಟ್ಟಿದ್ದಾರೆ. ಅರವತ್ತೈದು ವರ್ಷದಲ್ಲಿ ಕಾಂಗ್ರೆಸ್ ಮಾಡಿದ ತಪ್ಪಿಗೋಸ್ಕರ ನಿಮ್ಮನ್ನು ಆರಿಸಿ ತರ್ತಾ ಇದ್ದಾರೆ. ಇವತ್ತು ನೀವು ಕೂಡ ಅದನ್ನೇ ಮಾಡ್ತಾ ಇದ್ದೀರಿ. ಅದಕ್ಕೂ ಕೂಡ ಒಂದು ಉದಾಹರಣೆ ಕೊಡ್ತೇನೆ. ಏನು ಇವತ್ತು ಅಯೋಧ್ಯೆಯಲ್ಲಿ ರಾಮನ ಮಂದಿರ ನಿರ್ಮಾಣ ಆಗಿದೆ, ಅದೇ ಜಾಗದಲ್ಲಿ ಎಲೆಕ್ಷನ್ ನಿಂತಂತ ಬಿಜೆಪಿ ಅಭ್ಯರ್ಥಿ ಕೂಡ ಸೋತಾಯ್ತು. ತಿಳ್ಕೊಳ್ಳಿ, ಪಾಠ ಇದು ನಿಮ್ಗೆ, ಮುನ್ನೆಚ್ಚರಿಕೆ ಇದು, ಎಚ್ಚರಿಕೆಯ ಗಂಟೆ ಇದು. ರಾಮನ ಹೆಸರ ಹೆಸರಲ್ಲಿ ಅಧರ್ಮ ಮಾಡಬೇಡಿ, ಮಾಡಬೇಡಿ. ಅದಕ್ಕೋಸ್ಕರ ನಾವು ಹೇಳುವಂಥದ್ದು, ನಮ್ಮ ಹೋರಾಟದ ಕಿಚ್ಚು ಬರೇ ನೋಟದಿಂದ ಅಲ್ಲ ಸ್ವಾಮಿ, ಸತ್ಯದ ಧರ್ಮದ ಪರವಾದಂಥ ಹೋರಾಟ ಹನ್ನೆರಡು ವರ್ಷದಿಂದ ಮಾಡ್ತಾ ಇದ್ದೇವೆ. ಯಾರು ಇದ್ರೂ ಇಲ್ಲದಿದ್ರೂ ಈ ಹೋರಾಟ ನಿರಂತರ. ನಮ್ಗೆ ಇಷ್ಟು ಜನ ರಾಜ್ಯದಲ್ಲಿ ಒಂದು ಎರಡು ಲಕ್ಷಕ್ಕಿಂತ ಮೇಲೆ ನೋಟ ಮತದಾನ ಆಗಿದೆ. ನಮ್ಗೆ ಯಥೇಷ್ಟವಾಗಿದ್ದು ಸಾಕು ನಮ್ಗೆ. ಇವತ್ತು ಜನರಿಗೂ ಗೊತ್ತಾಗ್ತದೆ, ಇಲ್ಲ ಏನೇನು ಅಪಪ್ರಚಾರ ಮಾಡಿದ್ರು ಕಾಂಗ್ರೆಸ್ ಗೆಲ್ಲಿಸ್ಲಿಕ್ಕೋಸ್ಕರ, ಬಿಜೆಪಿಯನ್ನು ಸೋಲಿಸ್ಲಿಕ್ಕೆ. ಯಾರಪ್ಪ ಸೋತದ್ದೀಗ, ಯಾರಪ್ಪ ಗೆದ್ದದ್ದು? ಎಲ್ಲಿಯಾದ್ರೂ ನಾವು ಬಿಜೆಪಿಗೆ ಓಟ್ ಕೊಡ್ಲಿಲ್ಲ ಅಂತ, ಕೊಡಬೇಡಿ ಅಂತ ಹೇಳಿದ್ದೇವ? ಎಲ್ಲಿಯಾದ್ರೂ ಕಾಂಗ್ರೆಸ್ಗೆ ಹಾಕಿ ಅಂತ ಹೇಳಿ ನಾವು ಹೇಳಿದ್ದೇವೆ? ಎಲ್ಲಾದ್ರೂ ಒಂದು ಒಂದು ವಿಡಿಯೋ ತೋರಿಸ್ಲಿ, ಒಂದು ಸಾಕ್ಷಿ ತೋರಿಸ್ಲಿ. ಬರೇ ನಿಮ್ಮ ಓಟಿನ ಬೇಟೆಗೋಸ್ಕರ ನಮ್ಮ ಸತ್ಯದ ಹೋರಾಟಗಾರರನ್ನು ಎಲ್ಲ ನೀವು ತೇಜೋವಧೆ ಮಾಡಿದ್ರಲ್ಲ. ಈಗ ಏನ್ ಹೇಳ್ತೀರಿ ಸ್ವಾಮಿ? ಬಿಜೆಪಿಗರ ಈಗ ಏನ್ ಹೇಳ್ತೀರಿ ನೀವು? ಗೆದ್ದಿದ್ದೀರಲ್ವಾ, ಇದಕ್ಕೇನು ಉತ್ತರ ಕೊಡ್ತೀರಿ ನೀವು? ಏನ್ ಕೊಡ್ತೀರಿ? ನಾವು ಮಾಡದ ತಪ್ಪಿಗೆ ನಿಮ್ಮಗಳ ಬಾಯಿಯಿಂದ ಬೇಡದನ್ನು ಕೇಳಿ ಆಯ್ತಲ್ಲ, ಈಗ ಗೆದ್ದಿದ್ದೀರಲ್ಲ, ರಾಜೀನಾಮೆ ಕೊಟ್ಟು ಇಳಿತೀರ ಕೆಳಗೆ? ಹಾಗಾದ್ರೆ ಇಳಿತೀರ ನೀವುಗಳು?
ಇದು ನಮ್ದು ಪ್ರಶ್ನೆ ಇರುವಂತದ್ದು. ನಮ್ಮ ನೋವು ಏನು ಸ್ವಾಮಿ? ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಅದು ಹಿಂದೂಗಳ ಪಾಲಿಗೆ ಸಿಗ್ಬೇಕು. ಆ ದೇವಸ್ಥಾನದಿಂದ ಬಂದಂತ ಹುಂಡಿಯ ಹಣದಿಂದಲೇ ಇವತ್ತು ಸನಾತನ ಹಿಂದೂ ಧರ್ಮದ ಮೇಲೆ ದಬ್ಬಾಳಿಕೆ ಆಗ್ತಿದೆ. ಇದು ನಮ್ಮ ಹೋರಾಟ ಸ್ವಾಮಿ. ತಾಯಿಯಂದಿರ ಅತ್ಯಾಚಾರ ಆಗ್ತಿದೆ, ಆಡುವಾಗಲಲ್ಲಿ ರಾಜ್ಯ ಮಾರ್ಗದಲ್ಲಿ ಅತ್ಯಾಚಾರ ಮಾಡಿ ಬಿಸಾಡ್ತಾರೆ. ಇದು ನಮ್ಮ ಹಾಳಲ್ಲಿರುವಂಥದ್ದು. ನೀವು ಅವನು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ಲಿಕ್ಕೆ ನೋಟಾ ಅಭಿಯಾನ ಮಾಡಿದ, ಅದು ಮಾಡಿದೆ, ಇದು ಮಾಡಿದ. ದಯವಿಟ್ಟು ಇನ್ನಾದ್ರೂ ನಾನು ಹೇಳುವಂಥದ್ದು, ಆ ಕದ್ರಿ ಮಂಜುನಾಥ ಹತ್ರ ದಯವಿಟ್ಟು ಕ್ಷಮೆ ಕೇಳಿ, ಆ ಅಣ್ಣಪ್ಪ ಸ್ವಾಮಿನ ಹತ್ರ ಕ್ಷಮೆ ಕೇಳಿ, ಆ ಕಟೀಲು ದುರ್ಗಾ ಪರಮೇಶ್ವರಿ ದೇವಿ ಹತ್ರ ಕ್ಷಮೆ ಕೇಳಿ. ಈ ಉಡುಪಿ ದಕ್ಷಿಣ ಕನ್ನಡ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ದೈವ ದೇವರ ಹತ್ರ ನೀವು ಕ್ಷಮೆ ಕೇಳಬೇಕಾಗ್ತದೆ ಮುಂದಿನ ದಿನಗಳಲ್ಲಿ. ಇದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ನಮ್ದು ಯಾರ ಮೇಲೂ ನಮ್ಮ ಸವಾರಿ ಇಲ್ಲ, ನಮ್ಗೆ ನ್ಯಾಯ ಸಿಗ್ಲೇಬೇಕು ಸ್ವಾಮಿ. ಆ ಮಗು ಸತ್ತದ್ದೌದಲ್ಲ, ಅತ್ಯಾಚಾರ ಆಗಿದ್ದೌದಲ್ಲ, ಅದನ್ನು ಮುಚ್ಚಿಸಿದ್ದೌದಲ್ಲ. ಹಾಗಾದ್ರೆ ಮುಚ್ಚಿಸಿದವ ಯಾರು? ಅತ್ಯಾಚಾರ ಮಾಡಿದವ ಯಾರು? ಮುಚ್ಚಿಸಿದ ಅಧಿಕಾರಿಗಳು ಯಾರು? ಆಗ್ಬೇಕಲ್ವಾ? ಹಾಗಾದ್ರೆ ಈ ದೇಶದಲ್ಲಿ ನ್ಯಾಯಾಂಗದ ವ್ಯವಸ್ಥೆ ಇಲ್ವಾ? ಹಾಗಾದ್ರೆ ಪೊಲೀಸ್ ಇಲಾಖೆ ಇಲ್ವಾ? ಹಾಗಾದ್ರೆ ನೀವೇ ಮಾಡಿದ ಅತ್ಯಾಚಾರ ನೀವುಗಳೇ ಮಾಡುವುದು, ನೀವುಗಳೇ ಬಿಸಾಡುದು, ನಾವು ಮಾತ್ರ ಅಲ್ಲ ಬಾಯಿ ಮುಚ್ಚಿಕೊಂಡು ಕೈ ಕಟ್ಕೊಂಡು ಕೂತ್ಕೊಳ್ಬೇಕಾಗಾದ್ರೆ ಇದನ್ನ ನೋಡ್ತಾ ಇದೇ ನಿಮ್ಮ ರಾಜಕೀಯ? ನಿಮ್ಮ ಹೆಂಡತಿ ಮಕ್ಕಳನ್ನು ಸಾಕಬೇಕಾದ್ರೆ ನಿಮ್ಮ ಸುಖಕ್ಕೋಸ್ಕರ, ನಿಮ್ಮ ಕ್ಷಣಿಕ ಸುಖಕ್ಕೋಸ್ಕರ ನಮ್ಮ ಮನೆ ಮಕ್ಕಳನ್ನು ಹಾಳು ಮಾಡ್ಬೇಕಾ ನಾವು? ಈ ಸಮಾಜ ಬಲಿ ಕೊಡ್ಬೇಕಾ? ಮುಂದಿನ ದಿನಗಳಲ್ಲಿ ನಿಮ್ಗೂ ಕಾದಿದೆ ಇದೆಲ್ಲ. ಅದನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ, ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ನಾದ್ರೂ ಎಚ್ಚೆತ್ತುಕೊಳ್ಳಿ.
ನೀವೇ ಒಂದು ಅಂಕಿಅಂಶ ಹೇಳಿದ್ರಿ, ಇಷ್ಟು ಮತಗಳು ಬಂದ್ರೆ ಇದನ್ನು ಸುಪ್ರೀಂ ಕೋರ್ಟ್ ನೋಡ್ತದೆ, ಸುಪ್ರೀಂ ಕೋರ್ಟ್ಗೆ ತಲುಪಿಸುವಂತ ಕೆಲಸಗಳಾಗ್ತವೆ ಅಂತ.
ಹ್ಮ್
ಇದೀಗ ನೀವು ಈ ಮತಗಳನ್ನು ಹಿಡ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಸಾಧ್ಯನಾ ಅಂತ?
ನೋಡಿ, ನಾವು ಇದನ್ನು ಇಟ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಲಿಕ್ಕೆ ಆಗದಿದ್ರು ಕೂಡ ಈ ರಾಜ್ಯದಲ್ಲಿ ನೋಡಿ, ಇವತ್ತು ನೋಟ ಅಂತ ಹೇಳಿದ್ರೆ ವೇಸ್ಟ್ ವೇಸ್ಟ್ ಅಂತ ಹೇಳಿದ್ರೆ, ಇವತ್ತು ಇಂದೋರಿನಲ್ಲಿ ಆ ನನ್ನ ಲೆಕ್ಕದಲ್ಲಿ ಜಿಲ್ಲೆಯಲ್ಲೇ ಲಕ್ಷ ಎರಡು ಹತ್ರ ಹತ್ರ ಎರಡು ಲಕ್ಷಕ್ಕಿಂತ ಮೇಲೆ ನೋಟಕ್ಕೆ ಮತದಾನ ಆಗಿದೆ, ನೋಟಕ್ಕೆ ಮತದಾನ ಆಗಿದೆ. ಯಾತಕ್ಕೋಸ್ಕರ ಮಾಡಿದ್ದಾರೆ ಅವರು? ಯಾತಕ್ಕೋಸ್ಕರ ಮಾಡಿದ್ದಾರೆ? ಯಾತಕ್ಕೋಸ್ಕರ ಮಾಡಿದ್ದಾರೆ ಸ್ವಾಮಿ? ನೀವು ಇಲ್ಲೆಲ್ಲ ಬೇಡದ್ದನ್ನು ಹೇಳಿ ಹಳ್ಳಿಯ ಜನರನ್ನು ಮಂಗ ಮಾಡಿದ್ದೀರಲ್ಲ. ಆಯ್ತಾ, ಸೀದಾ ಅಧಿಕಾರ ಬಂತ ನಿಮ್ಗೆ?
ಬಂತ ಎರಡು ಪಾರ್ಟಿಗೂ ಸೀದಾ ಅಧಿಕಾರ ಬಂತ? ಇನ್ನು ಭಿಕ್ಷುಕರಾಗಿ ನಮ್ಮಿಂದ ನೀಚರಾಗಿ ನೀವು ರಸ್ತೆಯಲ್ಲಿ ಕೂರ್ಬೇಕಲ್ಲ, ನನಗೆ ಕೊಡಿ ಹತ್ತು ಕೊಡಿ, ನನಗೊಂದು ಐದು ಕೊಡಿ, ಅದು ಕೊಡಿ, ಇದು ಕೊಡಿ, ಅದು ಕೊಡ್ತೇನೆ, ಇದು ಕೊಡ್ತೇನೆ ಅಂತೇಳಿ ಇನ್ನು ನೀವು ಬೆಣ್ಣೆ ಕೈಯಲ್ಲಿ ಇಟ್ಕೊಂಡು ಕೂತ್ಕೊಳ್ಬೇಕಲ್ಲ. ಬಿಜೆಪಿಯವರು ಕಾಂಗ್ರೆಸ್ ಇಬ್ರು, ಇದು ಶಾಪ ನಿಮ್ಗೆ. ನಾವು ಹನ್ನೆರಡು ವರ್ಷದಿಂದ ಅಂಗಲಾಗ್ತಿದ್ದೇವೆ, ನಮ್ಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಆಯ್ತಾ ನಿಮ್ಗೆ? ಇನ್ನು ನೀವು ಆ ಕೆಲಸವನ್ನು ಮಾಡಬೇಕು. ನಾವು ನೋಡ್ತೇವೆ ಇದನ್ನು, ನಾವು ನೋಡ್ತೇವೆ.
ನಿಮ್ಮ ಕರೆಯ ಪ್ರಕಾರ ಇಡೀ ರಾಜ್ಯದಲ್ಲಿ ಎರಡು ಎರಡೂವರೆ ಲಕ್ಷ ಮತದಾನ ಆಗಿದೆ,
ಖಂಡಿತ ಆಗಿದೆ,
ನಿಮ್ಮ ಕರೆಯಿಂದಲೇ ಆಗಿದೆ.
ನಮ್ಮ ಕರೆಯಲ್ಲೇ ಆಗಿದ್ದು. ಯಾಕಂದ್ರೆ ಹೇಳಿಲ್ವ ನಾವು ಮಾಧ್ಯಮಗಳಲ್ಲಿ ಹೇಳಿ ಹೇಳಿರುವಂತ, ನಿಮ್ಮ ಹತ್ರ ಕೂಡ ಕ್ಲಿಪ್ ಇರ್ಬೋದು. ಈಗ ಇಡೀ ರಾಜ್ಯಕ್ಕೆ ಕರೆ ಕೊಟ್ಟಿದ್ದೇವೆ ನಾವು, ದೇಶಕ್ಕೂ ಕರೆ ಕೊಟ್ಟಿದ್ದೇವೆ ನಾವು. ಎಲ್ಲೆಲ್ಲಿ ನಮ್ಮ ಹೋರಾಟಗಳಾಗಿದೆ ಅಲ್ಲಿ ಎಲ್ಲ ನೋಟಕ್ಕೆ ಮತದಾನ ಮಾಡಿ ಅಂತ ಹೇಳಿದ್ದೇವೆ. ಯಾಕೆ ಆಗ್ಬಾರ್ದು, ಯಾಕೆ ಆಗ್ಬಾರ್ದು ಅಂತ ಕೇಳುದು ನಾನು. ಎಲ್ಲೋ ಕೂತ್ಕೊಂಡು ಒಬ್ಬ ಹೇಳ್ತಾನಂತ ಹೇಳಿ ಅದೇ ಪಾರ್ಟಿಗೆ ಓಟು ಕೊಡ್ತಾರೆ ಅಂತ ಹೇಳಿದ್ರೆ, ನಾವು ಹೇಳಿದ್ರೆ ಯಾಕೆ ಓಟು ಕೊಡ್ಲಿಕ್ಕೆ ಆಗುದಿಲ್ಲ? ನಾವು ಮಾಡಿದಂತ ತೀರ್ಮಾನಕ್ಕೆ ಯಾಕೆ ಮನ್ನಣೆ ಕೊಡ್ಲಿಕ್ಕೆ ಕೊಡುದಿಲ್ಲ ಜನಗಳು? ನಾವೊಂದು ದೇವರ ಜಾಗದಲ್ಲಿ ಆದಂತ ಅನ್ಯಾಯಕ್ಕೆ ನಾವು ಓಟು ಕೇಳುವಂಥದ್ದು ಯಾಕೆ? ಅಂತ ಧರ್ಮಿಷ್ಠರು ಯಾಕೆ ಓಟು ಹಾಕ್ಲಿಕ್ಕೆ ಬಾರ್ದು? ಆ ನಂಬಿಕೆ ಯಾಕೆ ಇರಬಾರ್ದು? ಇವತ್ತು ಇಂದೋರ್ನವರು ಕೂಡ ಸೌಜನ್ಯಕ್ಕೋಸ್ಕರ ಓಟ್ ಹಾಕಿರ್ಬೋದು, ಯಾಕೆ ಹಾಕಬಾರ್ದು? ಯಾಕೆ ಹಾಕಬಾರ್ದು ಸ್ವಾಮಿ? ಅದು ಭಾರತದಿಂದ ಹೊರ ಹೊರ ದೇಶದಲ್ಲಿ ಇದೆಯಾ? ಪಾಕಿಸ್ತಾನದಲ್ಲಿ ಇದೆಯಾ ಅದು? ಅಮೆರಿಕದಲ್ಲಿ ಇದೆಯಾ ಅದು? ಭಾರತ ದೇಶದಲ್ಲೇ ಇರುವುದಲ್ಲ ಅದು. ಅದು ಸಹ ಯಾರೋ ಒಬ್ಬ ರಾಜಕೀಯದವನು ಹೇಳ್ತಾನಂತ ಹೇಳಿದ್ರೆ ಎಲ್ಲ ಈ ದೇಶದ ಜನಗಳು ಕೇಳ್ತಾರಂತ ಹೇಳಿದ್ರೆ, ಒಂದು ದೈವಿಕವಾಗಿ, ಒಂದು ಧಾರ್ಮಿಕವಾಗಿ, ಒಂದು ಧರ್ಮಪೀಠದಲ್ಲಿ, ಒಂದು ನ್ಯಾಯಪೀಠದಲ್ಲಿ ಆದಂತ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಹನ್ನೆರಡು ವರ್ಷದಿಂದ ಹೋರಾಟ ಮಾಡುವಂತ ಹೋರಾಟಗಾರರೊಂದು ಕರೆ ಕೊಟ್ರೆ ಈ ದೇಶದಲ್ಲಿ ಯಾಕೆ ನೋಟಕ್ಕೆ ಮತದಾನ ಮಾಡಬಾರ್ದು? ಯಾಕೆ ಮಾಡಬಾರ್ದು ಸ್ವಾಮಿ? ಏನು ನೀವೇನು ಜನರನ್ನು ಎಲ್ಲರನ್ನು ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದೀರಾ? ನಿಮ್ಮ ಅಪ್ಪನ ಮನೆ ಗಂಟ ರಾಜಕೀಯದವರದ್ದು ಅಲ್ಲಲ್ಲ. ಇವತ್ತು ಕಾಂಗ್ರೆಸ್ನವ್ರಿಗೆ ಹೇಳುದು, ಬಿಜೆಪಿನವ್ರಿಗೆ ಹೇಳುದು, ನೀವು ಮಾಡಿದ ಪಾಪದ ಕೂಪಕ್ಕೆ ಬಲಿಯಾಗ್ತಿದ್ದೀರಿ ನೀವು. ಕಾಂಗ್ರೆಸ್ನವ್ರಿಗೆ ಹೇಳ್ತಿದ್ರು, ಮೊನ್ನೆ ಬಂದ್ರಲ್ಲ, ಇದೇ ಡಿ ಕೆ she ಬಂದ್ರಲ್ಲ ಮೊನ್ನೆ, ಧರ್ಮ ಪ್ರಕಾರವಾಗಿ ಮಾತು ಬಿಡ ಮಂಜುನಾಥ, ಕಾಸು ಬಿಡ ತಿಮ್ಮಪ್ಪ, ಧರ್ಮ ಪ್ರಕಾರವಾಗಿ ಇಲ್ಲಿಗೆ ಬಂದಿದ್ದೇವೆ. ಏನಾಯ್ತು? ಧರ್ಮ ಪ್ರಕಾರವಾಗಿ ಮೊನ್ನೆ ಹೇಳಿದ್ದೇನೆ ನಾನು, ಉತ್ತರ ಕೊಡಿ, ನ್ಯಾಯ ಕೊಡಿಸಿ ಆ ಮಗುವಿಗೆ, ಇಲ್ಲ ಆದ್ರೆ ಅನಾಹುತ ತಪ್ಪಿದ್ದಲ್ಲ. ಆಯ್ತಲ್ಲ? ಇಲ್ಲಿಂದ ಬಂದು ಹೋದ ತಕ್ಷಣವೇ ಸರ್ಕಾರದ ವಿಕೆಟ್ಗಳು ಆ ಕಡೆ ಈ ಕಡೆ ಆಗ್ಲಿಕ್ಕೆ ಶುರುವಾಗಿತ್ತು. ಹೌದಾ? ಅದೇ ನ್ಯಾಯಪೀಠ ಸ್ವಾಮಿ, ಅದೇ ಧರ್ಮಪೀಠ.
ನಿಮ್ಮ ಈ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರಿಗೆ ಕೂಡ ಹೇಳಿದ್ದೇನೆ, ಅಂಗೈಯ ಎಣ್ಣೆ ಕಣ್ಣಿಗೆ ತಟ್ಟದೆ ಅಂತ ಹೇಳಿ. ಬಿಜೆಪಿ ಅವ್ರಿಗೂ ಹೇಳ್ತಿದ್ದೇನೆ ನಾನು, ನೀವು ಮಾಡಿದ ತಪ್ಪುಗಳು ಆ ಧರ್ಮಪೀಠದಲ್ಲಿ ನ್ಯಾಯಪೀಠದಲ್ಲಿ ಹಾಳಾಗಿ ಹೋಗ್ತೀರಿ, ಎಚ್ಚೆತ್ಕೊಳ್ಳಿ ಇನ್ನು ಮುಂದಾದ್ರು ಅಂತ ಹೇಳಿ, ನ್ಯಾಯ ಕೊಡಿಸಿ ಅಂತ ಹೇಳಿ. ಇಲ್ಲಿ ತನಕ ಇಷ್ಟ ತನಕ ಸೋಲನ್ನು ಕಾಣದಂತ ಡಿ ಕೆ ಸುರೇಶ್ ಕುಮಾರ್ ಹೇಗೆ ಸೋತ್ರು, ಹೇಗೆ ಸೋತ್ರು? ನಾನು ಅದೇ ಹೇಳೋದು ಸ್ವಾಮಿ, ಅದು ಧರ್ಮಪೀಠ, ಅದು ನ್ಯಾಯಪೀಠ, ನ್ಯಾಯ ಸಿಗ್ಲೇಬೇಕು, ಸಿಗ್ಲೇಬೇಕು
ನೋಟದಿಂದಾಗಿ ಸೌಜನ್ಯ ಹೋರಾಟಗಾರರು ತೃಪ್ತರಾಗಿದ್ದಾರೆ.
ಖಂಡಿತ.
ನಿಮ್ಮ ಜೊತೆ ಅದೆಷ್ಟೋ ಕಾರ್ಯಕರ್ತರು ಕೈ ಜೋಡಿಸಿದ್ದಾರೆ, ಅವರಿಗೇನು ಹೇಳಿ?
ನಾನು ಹೇಳುವಂಥದ್ದು ಕಾರ್ಯಕರ್ತರು ದೇವ ದುರ್ಲಭ ಕಾರ್ಯಕರ್ತರು ಅಂತ ಹೇಳಿ. ಇವರು ಮಂಜುನಾಥ ದೇವರಿಗೆ, ಆ ಅಣ್ಣಪ್ಪ ಸ್ವಾಮಿಗೆ, ಆ ತಾಯಿ ದುರ್ಗಾ ಪರಮೇಶ್ವರಿಗೆ, ಚಾಮುಂಡಿಗೆ ಸಮಾನವಾದಂತ ಈ ಏನು ಮತದಾನ ಮಾಡಿದಂತ, ನೋಟಕ್ಕೆ ಮತದಾನ ಮಾಡಿದಂತ ಜನಗಳಿದ್ದಾರಲ್ಲ, ಇವರೆಲ್ಲ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ದೇವರ ಸ್ವರೂಪಿಗಳು ಇವರೆಲ್ಲ. ಇದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕಿಂತ ಜಾಸ್ತಿ ನಮ್ಗೆ ಏನು ಮಾಡ್ಲಿಕ್ಕೆ ಆಗುದೇ, ಏನು ಕೊಡ್ಲಿಕ್ಕೂ ಆಗುದಿಲ್ಲ. ಯಾಕಂತ ಹೇಳಿದ್ರೆ ರಾಜಕೀಯ ವ್ಯಕ್ತಿಗಳಾದ್ರೆ ಒಳ ಉಡುಪಿನಿಂದ ಹಿಡಿದು, ಸೀರೆ ಪ್ಯಾಂಟಿನಿಂದ ಹಿಡಿದು, ಭೂರಿ ಭೋಜನದಿಂದ ಹಿಡಿದು ಎಲ್ಲವನ್ನು ಕೊಡ್ತಾರೆ. T V, fridge, gold coin, silver coin, ಚೆಂಬು ಎಲ್ಲ ಕೊಡ್ತಾರೆ. ನಮ್ಮಿಂದ ಏನೂ ಕೊಡ್ಲಿಕ್ಕೆ ಆಗ್ಲಿಲ್ಲ ಸ್ವಾಮಿ, ಏನೂ ಕೊಡ್ಲಿಕ್ಕೆ ಆಗ್ಲಿಲ್ಲ. ಬರೇ ನ್ಯಾಯಕ್ಕೋಸ್ಕರ ನೋಟಕ್ಕೆ ಮತದಾನ ಮಾಡಿ ಇಷ್ಟು ಮಾತ್ರ ನಿಮ್ಮಂತ ಮಾಧ್ಯಮದ ಮುಖಾಂತರ, ಯೂಟ್ಯೂಬ್ಗಳ ಮುಖಾಂತರ ಹೇಳಿದ್ದು ಮಾತ್ರ. ನಾವು ಎಲ್ಲಿಯೂ ಮನೆ ಮನೆ ಪ್ರಚಾರಕ್ಕೆ ಹೋಗ್ಲಿಲ್ಲ. ಇಲ್ಲ ಅಂತ ಹೇಳಿದಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳ್ತಂಗಡಿ ತಾಲೂಕು ಮತ್ತು ಸುಳ್ಯದಲ್ಲಿ ಎರಡು ಒಂದು ರ್ಯಾಲಿಗಳನ್ನು ಮಾಡಿದ್ದೇವೆ. ಅದು ಬಿಟ್ರೆ ಏನ್ ಮಾಡಿದ್ದೇವೆ ನಾವು? ಏನ್ ಮಾಡಿದ್ದೇವೆ? ಯಾರೋ ಪ್ರಿಂಟ್ ಮಾಡಿ ಕೊಟ್ಟಂತ ಒಂದು ಪ್ಯಾಂಪ್ಲೆಟ್ಸ್ಗಳನ್ನು ಅಲ್ಲಿ ಅಲ್ಲಿ ಮಾರ್ಗದಲ್ಲಿ ಹೋಗುವವರಿಗೆ ಕೊಟ್ಟಿದ್ದೇವೆ. ಅದು ಬಿಟ್ಟು ಏನ್ ಮಾಡಿದ್ದೇವೆ? ಇದು ಸ್ವಾಮಿ ನೋಟದ ಶಕ್ತಿ. ಇದು ಇದು ನೋಟದ ಶಕ್ತಿ. ಕರ್ನಾಟಕ ರಾಜ್ಯದಲ್ಲಿ ನಾನು ಹೇಳ್ತಾ ಇದ್ದೇನೆ, ತಪ್ಪು ಮಾಡಬೇಡಿ ಅಂತ ಹೇಳಿ. ಇಪ್ಪತ್ತೈದು ಸೀಟ್ ಇದ್ದಂತ ಬಿಜೆಪಿ ಎಲ್ಲಿಗೆ ಹೋಯ್ತು ಈಗ? ನಾಚಿಕೆ ಆಗ್ಬೇಕು ಇವ್ರಿಗೆ, ಮಾನ ಮರ್ಯಾದೆ ಇದೆಯಾ ಇವರಿಗೆ? ದೊಡ್ಡ ದೊಡ್ಡದು ಭಾಷಣ ಬಿಗಿತಾರಲ್ಲ ಇವರು, ಎಲ್ಲೋಯ್ತು ಎಲ್ಲೋಯ್ತು? ಇನ್ನಾದ್ರೂ ಅರ್ಥ ಮಾಡ್ಕೊಳ್ಳಿ. ನೀವು ರಾಜಕೀಯದವರು ದೊಡ್ಡದು ಅಂತ ನಿಮ್ಮ ತಲೆಯಲ್ಲಿದ್ರೆ ತೆಗೆದು ಬಿಡಿ. ದೊಡ್ಡದು ಆ ಮಂಜುನಾಥನೇ ದೊಡ್ಡದು, ಆ ಅಣ್ಣಪ್ಪನೇ, ನೀವಲ್ಲ, ನೀವಲ್ಲ, ನೀವಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ, ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ನಿಮ್ಮ ಸ್ವಾರ್ಥಕ್ಕೋಸ್ಕರ ಈ ಕೇಸನ್ನು ಮುಚ್ಚಿಸ್ಲಿಕ್ಕೆ ಯಾವನಿಂದಲೂ ಸಾಧ್ಯ ಇಲ್ಲ.
ಒಂದು ವೇಳೆ ಈ ಕೇಸು ಮುಚ್ಚಿ ಹೋಗ್ಬೇಕಾದ್ರೆ ಖಂಡಿತವಾಗ್ಲೂ ಈ ದೇಶ ಪ್ರಳಯದಿಂದ ನಾಶ ಆಗ್ಬೇಕು. ಇಲ್ಲಾದ್ರೆ ಈ ಕೇಸನ್ನು ಯಾರಿಂದಲೂ ಮುಚ್ಚಲಿಕ್ಕಾಗುದಿಲ್ಲ. ಇದು ಮಾತ್ರ ಎಲ್ಲರೂ ನೆನಪಿನಲ್ಲಿ ಇಟ್ಟುಕೊಳ್ಳುವಂತ ಮಾತು ಇದು. ಬೇಕಾದ್ರೆ ಬರ್ದಿಟ್ಕೊಳ್ಳಿ.
ಈಗ ಕೊನೆಯದಾಗಿ, ರಾಜಕೀಯ ಜಂಜಾಟಗಳು ಮುಗಿದಿದೆ, ಎಲೆಕ್ಷನ್ನ ಫಲಿತಾಂಶ ಬಂದಿದೆ, ಮುಂದೆ ಜನಗಳಿಗೆ ಏನು ಹೇಳ್ತೀರಾ ಅಂತಂದ್ರೆ ಯಾವ ರೀತಿ?
ನಾನು ಹೇಳುವಂಥದ್ದು, ನಿಮ್ಮ ನಿಮ್ಮಗಳ ಪಕ್ಷಗಳದ್ದು ಏನೇ ಒಂದು ಅಜೆಂಡಾಗಳಿರಲಿ, ಅದರಲ್ಲಿ ನೀವು ಸೌಜನ್ಯನ ಹೋರಾಟದಲ್ಲಿ ಪೂರ್ತಿಯಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. ನಿಮ್ಮ ಪಕ್ಷಗಳ ಓಟಿನ ಸಂದರ್ಭದಲ್ಲಿ, ಮತದಾನದ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಪಕ್ಷಗಳಿಗೆ ನೀವು ಹೋರಾಟವನ್ನು ಮಾಡಿದ್ದೀರಿ, ಅದರ ಜೊತೆ ಕೈ ಜೋಡಿಸಿದ್ದೀರಿ. ನಮ್ದು ಯಾವುದೇ ರೀತಿಯ ಅಭ್ಯಂತರ ಇಲ್ಲ, ನಿಮ್ಮ ಮನೆಯ ಕೆಲಸ ಅದು. ಆದ್ರೂ ಇವತ್ತು ಹೇಳ್ತೇನೆ ನಾನು, ಇಡೀ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ನಮ್ಮ ಮನೆ ಹೇಗೆ ಇರಬೇಕು, ನಮ್ಮ ಮನೆಯ ಯಜಮಾನ ಹೇಗೆ ಇರಬೇಕು, ನಮ್ಮ ಸಂಸಾರಗಳು ಹೇಗೆ ಇರಬೇಕು, ಆ ಪಾಠವನ್ನು ಇವತ್ತು ಇದೇ ಮತದಾರರು ಮತ್ತು ಕಾರ್ಯಕರ್ತರು ನಮ್ಮ ನಮ್ಮ ಪಕ್ಷದ ನಾಯಕರುಗಳಿಗೆ ತಿಳಿಸುವಂತ ಕೆಲಸವನ್ನು ಖಂಡಿತ ಮಾಡಬೇಕು. ಮುಂದಿನ ದಿನಗಳಲ್ಲಿ ಸೌಜನ್ಯನ ಹೋರಾಟ ಖಂಡಿತವಾಗಿ ನಿರಂತರವಾಗಿ ನಡೀತದೆ. ಆ ಏನೋ ಈ ಹನ್ನೆರಡು ವರ್ಷದಲ್ಲಿ ನಮಗೆ ಒಂದು ಶಕ್ತಿಯನ್ನು ತುಂಬಿದ್ದೀರ, ಅದೇ ಶಕ್ತಿಯನ್ನು ಮುಂದಿನ ದಿನಗಳಲ್ಲಿ ಕೂಡ ತಮ್ಮಗಳಲ್ಲಿ ಬೇಡಿಕೊಳ್ಳುತ್ತಾ ನಿಮ್ಮಲ್ಲಿ ಆ ಮನವಿಯನ್ನು ಮಾಡ್ತೇನೆ. ಸೌಜನ್ಯನ ನ್ಯಾಯ ಕೊಡಿಸುವ ತಮ್ಮನ ತನಕ ನಮ್ಮ ಜೊತೆಯಲ್ಲಿ ನೀವು ಕೈ ಜೋಡಿಸಬೇಕು ಅಂತ ಹೇಳಿ ಕಳಕಳಿಯ ಮನವಿಯನ್ನು ಕೂಡ ಇವತ್ತಿನ ಮಾಡಲಿಕ್ಕೆ ಇಷ್ಟಪಡ್ತೇನೆ.
ಧನ್ಯವಾದಗಳು.
ಧನ್ಯವಾದ.